ನಿಗಮ ಮಂಡಳಿ ರೀತಿ ಇದ್ದಂಗೆ ಅದು. ನಿಗಮ ಮಂಡಳಿ ಯಾವ ರೀತಿ ಇದೆ, ಅಂಬೇಡ್ಕರ್ ನಿಗಮ ಮಂಡಳಿ, ಪೌರ ಕಾರ್ಮಿಕ ನಿಗಮ ಮಂಡಳಿ, ಅದೇ ರೀತಿ ನಮಗೂ ಬೀದಿ ಬದಿ ವ್ಯಾಪಾರ ನಿಗಮ ಮಂಡಳಿ ಅದೇ ರೀತಿ. ಯಾಕೆ ಹೇಳ್ತಿದ್ರೆ ಅದರಲ್ಲಿ ಆಯುಕ್ತರು ಇರ್ತಾರೆ, ಉಪ ಪೊಲೀಸ್ ಆಯುಕ್ತರು ಇರ್ತಾರೆ, ಸಂಚಾರಿ ಉಪ ಪೊಲೀಸ್ ಆಯುಕ್ತರು ಇರ್ತಾರೆ, ಎನ್ ಜಿ ಅವರು ಒಬ್ಬರು ಇರ್ತಾರೆ, ನಮ್ಮ ಚುನಾವಣೆ ಪ್ರತಿ ಹತ್ತು ಜನ ಇರ್ತಾರೆ. ಅದರಲ್ಲಿ ನಮ್ಮ ಇದು ಒಂದು ಕಮಿಟಿ ಮಾಡ್ತಾರೆ, ಟೌನ್ ವೆಂಡಿಂಗ್ ಕಮಿಟಿ. ಆ ಟೌನ್ ವೆಂಡಿಂಗ್ ಕಮಿಟಿ ರಚನೆ ಆಗ್ಬೇಕಾದ್ರೆ ನಾವು ಸಂಪೂರ್ಣವಾಗಿ ರಾಜ್ಯದಂತ ಬೆಂಗಳೂರು ನಗರದಲ್ಲಿ ಇವಾಗ ನಾವು ಮುಂಚೆ I D ಕಾರ್ಡನ್ನ ಕೊಡಿಸಿದ್ದು, ಅದು ನಾನೇ ಸ್ಟಾಪ್ ಮಾಡಿಸಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತೂ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಸುಳಡ್ಕರ್ ಸಾಹೇಬರು ಅದನ್ನ ರಿಲೇ ಎಲ್ಲ ರೆಡಿ ಮಾಡಿದ್ರು. ಅದು ಇವಾಗ I D card cancel ಆಗ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಆಗಿದೆ, ಝೋನ್ಗಳು ವಿಧಾನಸಭಾ ಕ್ಷೇತ್ರಗಳು ಚೇಂಜಸ್ ಆಗಿದೆ. ಆ ವಿಧಾನಸಭಾ ಕ್ಷೇತ್ರ ಚೇಂಜಸ್ ಆಗ್ಬೇಕಾದ್ರೆ ಫಸ್ಟ್ ವಲಯ ಸೆಕೆಂಡ್ ವಲಯ ಅಂತ ಬರ್ತದೆ. ಅದರಲ್ಲಿ ಆಯುಕ್ತರು ಅಧ್ಯಕ್ಷರಾಗಬೇಕಾಗತ್ತೆ. ಆ I D card ಅನ್ನ ನಾವು ಅದನ್ನು ಕೇಳಿದಾಗ ಅದು ಏನಂದ್ರು ಸುಳರ್ಕರ್ ಸಾಹೇಬ್ರು, I D sticker ಹಾಕೋಣಂದ್ರು. ಸ್ಟಿಕ್ಕರ್ ಬೇಡ ಸರ್, ಕಿತ್ತೋಗುತ್ತೆ, ಅದರಿಂದ ಒಂದೊಂದು ಝೋನಿಂದ ಹತ್ತತ್ತು ಲಕ್ಷ ರೂಪಾಯಿಯನ್ನ ನೀವು ರಿಲೀಸ್ ಮಾಡಿ ಐದು ಝೋನಿಗೆ ಐವತ್ತು ಲಕ್ಷ ರೂಪಾಯಿ ಆಗುತ್ತೆ, ಹೊಸದಾಗಿ ನವೀಕರಣ ಮಾಡಬೇಕು ಅಂತ ಹೇಳಿ ನಾನು ಈಗಾಗಲೇ ಐದು ಜನ ಮುಖ್ಯ ಆಯುಕ್ತರುಗಳನ್ನ ಭೇಟಿ ಮಾಡಿ ಅವರಿಗೆ ವಿವರಗಳನ್ನ, ಕಾನೂನು ವಿವರಗಳನ್ನಾಗಿ ಇದೆಲ್ಲ ನಾನು ತಿಳಿಸಿದ್ದೀನಿ ಸರ್. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜಿ ಸಿ ಅಧ್ಯಕ್ಷರು ಚಂದ್ರಶೇಖರಿಂದ ನಮ್ಮ ಐದು ಆಯುಕ್ತರಿಗೆ ನಿಮ್ಮ ಕಡೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅದನ್ನು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಅದೇ ರೀತಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜಿಯವರೇ ಅವರ ಅಧ್ಯಕ್ಷತೆಯಲ್ಲಿ I D ಕಾರ್ಡನ್ನ ಬಿಡುಗಡೆ ಮಾಡಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ, I D card ಅಂದ್ರೆ ಇವಾಗ ಸಂಪೂರ್ಣವಾಗಿ ಚುನಾವಣೆ ಸ್ಪರ್ಧೆ ಮಾಡೋರಿಗೆ ಪಾಪ ಕಷ್ಟಕರ ಆಗುತ್ತೆ. ಮತ್ತು ಅದೇ ರೀತಿ I D ಕಾರ್ಡಲ್ಲಿ ಯಾವ ಝೋನುಗಳಲ್ಲಿ ವಲಯವಾರು ವಲಯ ಟೂ ಅಂತ ಬಂದಿದೆ. ಇವಾಗ ಒಂದು ಪಶ್ಚಿಮಕ್ಕೆ ಎರಡು ಬರ್ತದೆ, ರಾಜರಾಜೇಶ್ವರಿ ಒಂದು ವಲಯ, ಮಲ್ಲೇಶ್ವರ ಎರಡು ವಲಯ ಅಂತ ಬರುತ್ತೆ. ಅದರಲ್ಲಿ ವಿಧಾನಸಭೆಗಳು ಕ್ಷೇತ್ರ ಆಗುತ್ತೆ. ಆ ಬೀದಿ ಬದಿಯವ್ರಿಗೆ ಅನ್ಯಾಯ ಆಗಬಾರ್ದು. ಹಳೆ I D card ಕೊಟ್ಟಾಗ ಅಧಿಕಾರಿಗಳು ಬಂದು ಅವ್ರನ್ನ ಓಡಿಸಿದಾಗ ಅವ್ರ ಜೀವಾಂಶ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ I D ಕಾರ್ಡನ್ನ ಸಂಪೂರ್ಣವಾಗಿ ಫುಲ್ ಸ್ಟಿಕ್ಕರು ಅನ್ಸೋದು ಬೇಡಿ, ಹೊಸದಾಗಿ ನವೀಕರಣ ಮಾಡಿ ಬೆಂಗಳೂರು ನಗರದಲ್ಲಿ ಬಂದಿರತಕ್ಕಂಥ ಇಷ್ಟು ಬೀದಿ ಬದಿ ವ್ಯಾಪಾರಿಗಳಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಜಿ ಸಿ ಚಂದ್ರಶೇಖರ್ ಮತ್ತು ಡಿ ಕೆ ಶಿವಕುಮಾರ್ ಅಧ್ಯಕ್ಷರು ಇದು ಮಾಡಿಕೊಡ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ಇವತ್ತು ಬೀದಿ ಬದಿ ವ್ಯಾಪಾರಿಗೆ ಟೌನ್ ರೆಡ್ಡಿ ಕಮಿಟಿ, ಕುಂದುಕೊರತೆ ಕಮಿಟಿ ಮಾಡ್ತಾರೆ. ಈ ಪಟ್ಟಣ ವ್ಯಾಪಾರ ಆದ್ಮೇಲೆ ಕುಂದುಕೊರತೆ ಕಮಿಟಿ ನಿವೃತ್ತಿ ನ್ಯಾಯಾಧೀಶರು ಇರ್ತಾರೆ. ಮತ್ತು ಅದೇ ರೀತಿ ಇಬ್ಬ ಎ ದರ್ಜೆ ಅಧಿಕಾರಿಗಳು ಇರ್ತಾರೆ, ಒಬ್ಬ ಬೀದಿ ಬದಿ ವ್ಯಾಪ ಪ್ರತಿನಿಧಿ ಇರ್ತಾರೆ, ಅದಕ್ಕೆ ಆಫೀಸ್ ಕೊಡ್ತಾರೆ. ಮತ್ತು ಈ ಟೌನ್ ಡೆಂಡಿ ಕಮಿಟಿಗೆ ಮತ್ತು ಈ ಕುಂದುಕೊರತೆಗೆ ನಮಗೆ ಭತ್ಯೆ ಸಿಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ನಮಗೆಲ್ಲ ಕೊಡ್ತಾ ಇದೆ ಸಿಟ್ಟಿಂಗ್ ಪೀಚ್. ಆ ಸಿಟ್ಟಿಂಗ್ ಪೀಚ್ ಅನ್ನು ಉಪಯೋಗಿಸಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರಾಗಿರ್ತಕ್ಕಂಥ ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರು ಇದು ಸ್ವಲ್ಪ ಜವಾಬ್ದಾರಿ ತಗೊಂಡು ಇದನ್ನ ನಿರ್ವಹಣೆ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಅದಾದ ನಂತರ ಮೇಯರ್ ಕಮಿಟಿ, ಇದಾದ ಮೇಲೆ ಮೇಯರ್ ಕಮಿಟಿ ಅಂತ ಒಂದು ಮಾಡ್ತಾರೆ. ಆಯುಕ್ತರು ಮತ್ತು ಮೇಯರು, ಒಬ್ಬ ಬೀದಿ ಬದಿ ವ್ಯಾಪಾರಿ ಪ್ರತಿನಿಧಿ ಮತ್ತು ನಮ್ಮ ಬಿ ಬಿ ಎಂ ಪಿ ಚುನಾವಣೆ ಆಗಿರ್ತಕ್ಕಂಥ ಐದು ಜನ ಕಾರ್ಪೊರೇಟರ್ಗಳು ಮತ್ತು ಅದರಲ್ಲಿ ಒಂದು ಮೇಯರ್ ಕಮಿಟಿ ಅಂತ ಮಾಡ್ತಾರೆ. ಅದಕ್ಕೂ ಸಹಿತ ತಕ್ಷಣವೇ ಇದನ್ನ ನಮ್ಮ ಸರ್ಕಾರದ ವತಿಯಿಂದ ಕಮಿಟಿಗಳನ್ನ ಮಾಡಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಇದಾದ ಮೇಲೆ ಬೀದಿ ಬದಿ ವ್ಯಾಪಾರಿಗಳಿಗೆ ಸುಮಾರು ಅವರಿಗೆ ಮಾರ್ಕೆಟ್ ಝೋನ್ ಮಾಡುವುದಕ್ಕೆ ಲಕ್ಷ ಒಂದು ಲಕ್ಷ ಅಲ್ಲ ಸಾರಿ ಒಂದು ಕೋಟಿಯಿಂದ ಹಿಡಿದು ಒಂದೂವರೆ ಕೋಟಿ, ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ ಹಣವನ್ನು ಬರ್ತದೆ. ಇದು ಸರಿಯಾಗಿ ಅಧಿಕಾರಿಗಳು ಉಪಯೋಗಿಸಿದ ಕಾರಣ ಸೆಂಟ್ರಲ್ ಗೌರ್ಮೆಂಟ್ ವಾಪಸ್ ಹಣವನ್ನು ತಗೋತದೆ. ಹಣ ಬರ್ತಾ ಇದೆ ನಮಗೆ. ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಗೆ ಒಂದೊಂದು ಝೋನ್ ಮಾಡಕ್ಕೆ ಒಂದೂವರೆ ಕೋಟಿ, ಒಂದು ಕೋಟಿ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ ಹಣವನ್ನು ಸ್ಯಾಂಕ್ಷನ್ ಮಾಡ್ತದೆ. ಆದ್ರೆ ಇದು ನಮ್ಮ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಕೆಲವು ಕಡೆ ಭಾಗದಲ್ಲಿ ಹಣವನ್ನ ರಿಟರ್ನ್ ಹೋಗ್ತಾ ಇದೆ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರುಗಳು ಮತ್ತು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿಮ್ಮ ಕಡೆಯಿಂದ, ನಮ್ಮ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ನಿಮ್ಮ ಕಡೆಯಿಂದ ಒಂದು ಎಲ್ಲ ಆಫೀಸ್ ಅಧಿಕಾರಿಗಳನ್ನು ಕರೆಸಿ ಒಂದು ಸಭೆಯನ್ನ ಮಾಡಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಅದೇ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ vending zone, no vending zone, ಈ ವ್ಯಾಪಾರಿಗಳ ಗುರುತಿಸರು ಸಂತೆ ವ್ಯಾಪಾರಿ, ವಾರದ ವ್ಯಾಪಾರಿ, ಹಬ್ಬದ ವ್ಯಾಪಾರಿ, ದಿನನಿತ್ಯ ವ್ಯಾಪಾರಿ, ರಾತ್ರಿ ವ್ಯಾಪಾರಿ, ಇವರೆಲ್ಲ ನಮ್ಮ ಟೌನ್ ಡೆಂಡಿ ಕಮಿಟಿಯಲ್ಲಿ ಗುರುತಿಸಬೇಕಾಗತ್ತೆ. ಇದನ್ನ ಆ ಕಮಿಟಿಯಲ್ಲಿ ನಿರ್ಣಯ ತಗೋಬೇಕಾಗತ್ತೆ. ಪ್ರತಿ ಒಂದು ಆಫೀಸ್ ಕಚೇರಿಯನ್ನ ಕೊಡಬೇಕಾಗತ್ತೆ, ಅದಕ್ಕೂ ಹಣವನ್ನ ಕೊಡ್ತಾ ಇದೆ. ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರದಿಂದ ಈಗಾಗಲೇ ನಾವು ಸುಮಾರು ಬಾಗಲಕೋಟೆ, ಇಳಕಲ್ ಅನೇಕ ಕಡೆ ನಮ್ಮ ಕಚೇರಿಯನ್ನು ಕೊಟ್ಟಿದ್ದಾರೆ ಗೌರ್ಮೆಂಟ್ ಇಂದ. ಆದ್ರಿಂದ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸರ್ಕಾರ ತಕ್ಷಣವೇ ಇದನ್ನ ನಮ್ಮ ಜಿ ಸಿ ಕಾರ್ಯಾಧ್ಯಕ್ಷರುಗಳು ಮತ್ತು ಕೆ ಪಿ ಸಿ ಅಧ್ಯಕ್ಷರುಗಳು, ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ಜನಸಂಖ್ಯೆ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇರತಕ್ಕಂಥದ್ದು ಮತದಾರರು. ಒಂದು ಕುಟುಂಬದಲ್ಲಿ ನಾ ಐದು, ನಾಲ್ಕು, ಐದು, ಆರು ಜನ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಬಲಪಡಿಸ್ಬೇಕು, ಕಾಂಗ್ರೆಸ್ ಪಕ್ಷವನ್ನು ನಾವು ದೃಢೀಕರಿಸಬೇಕು. ಅದು ನೀವು ಮಾಡಬೇಕು. ಬೀದಿ ಬದಿ ವ್ಯಾಪಾರಿಗಳು ಸರ್ಕಾರ ಕೊಡ್ತದೆ, ಉಪಯೋಗಿಸೋದು ನೀವು ಮಾಡಬೇಕು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಫಸ್ಟ್ ಸಿ ಎಂ ಆದಾಗ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ದೆ. ಉಮಾಶ್ರೀ ಅವರು ಸಚಿವರಾಗಿದ್ರು, ಮಹಿಳಾ ಮತ್ತು ಮಕ್ಕಳ ಕಡೆ ಸಚಿವರಾಗಿದ್ರು. ಮಹಿಳೆಯರಿಗೆ ಹತ್ತತ್ತು ಸಾವಿರ ರೂಪಾಯಿಯನ್ನ ಅವತ್ತನ್ನ ಫ್ರೀ ಮಾಡಿಸ್ದೆ. ಇವತ್ತು ಬಿಜೆಪಿ ಸರ್ಕಾರ ಬಂದು ಅದು ಬ್ಯಾನ್ ಮಾಡ್ತು. ಅದಾದ ಮೇಲೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಬಡವರು ಬಂದು ಯೋಜನೆ ಮಾಡಿಸ್ದೆ. ಅದಾದ ನಂತರ ಕೋವಿಡ್ ಸಂಕಷ್ಟದಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನಕ್ಕೆ ಸುಮಾರು ಎರಡೆರಡು ಸಾವಿರ ರೂಪಾಯಿ ನಿಮಗೆ ಅಕೌಂಟಿಗೆ ಬಂತು.
ಅದಾದ ನಂತರ ನಮ್ಮ ಅಚ್ಚುಮೆಚ್ಚು ನಾಯಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಧಾನಮಂತ್ರಿ ಅಡಿಯಲ್ಲಿ ಯಾರು ಹತ್ತು ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಸಾಲವನ್ನ ಪಡೆದುಕೊಂಡಿರ್ತಾರೋ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಒಂದು ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿದರೆ ಮೂವತ್ತ ಐದು ಸಾವಿರ ಜನಕ್ಕೆ ಏನು ಮೂವತ್ತೈದು ಸಾವಿರ ಜನ ಇವಾಗಲೇ ಸರ್ಕಾರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಒಂದು ಲಕ್ಷ ರೂಪಾಯಿಯನ್ನ ಅದನ್ನ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಈ ಸದ್ಯದಲ್ಲಿ ನಿಮ್ಮ ಅಕೌಂಟಿಗೆ ಬರ್ತದೆ. ಅದು ನಮ್ಮ ಸರ್ಕಾರ ಮಾಡಿದ್ದು. ಕಾಂಗ್ರೆಸ್ ಪಕ್ಷ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಮಾಡಿರ್ತಕ್ಕಂಥದ್ದು. ಯಾವ ರಾಜ್ಯದಲ್ಲೂ ಮಾಡಿಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ ಒಂದು ಲಕ್ಷ ರೂಪಾಯಿಯನ್ನ ಮಾನ್ಯ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ. ಅದಾದ ಮೇಲೆ ಪಿ ಎಂ ಸೋನಿಂದಲೇ ಗುರುತಿಸಕ್ಕಂಥವರಿಗೆ ಎಂಟು ಸ್ಕೀಮ್ ಸಿಗುತ್ತೆ. ಕಾರ್ಮಿಕರ ಕಾರ್ಡ್, ಪಿಂಚಣಿ, ಆರೋಗ್ಯ ಕಾರ್ಡು, ಈ ತರ ಎಂಟು ಸ್ಕೀಮ್ ಸಿಗುತ್ತೆ. ಅದರಿಂದ ನೀವೆಲ್ಲರೂ ಅದನ್ನು ಉಪಯೋಗಿಸ್ಕೋಬೇಕಾಗತ್ತೆ ಅಂತ ಹೇಳಿ, ಆದ್ರಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ನಾನು ಇನ್ನೊಂದು ಸರಿ ಮನವಿ ಮಾಡ್ಕೊಡ್ತಾ ಇದ್ದೀನಿ ಸರ್. ಇಷ್ಟು ಬೀದಿ ಬದಿ ವ್ಯಾಪಾರಿಗಳು ನಮಗೆಲ್ಲ ಸರ್ಕಾರದ ಅನುದಾನಗಳು ಸಿಗ್ತಾ ಇದೆ. ಅದು ಸರಿಯಾಗಿ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದನ್ನು ನಾವು ಕಾಂಗ್ರೆಸ್ ಪಕ್ಷದ ಬೂತ್ ವಾರ್ಡ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ ನಾವಿನ್ನೂ ಕಾಂಗ್ರೆಸ್ ಪಕ್ಷವನ್ನ ಈಗಾಗಲೇ ನೈಂಟಿ ಪರ್ಸೆಂಟ್ ನಾವೆಲ್ಲ ಕಡೆ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಆದ್ರಿಂದ ಇನ್ನೂ ನಾವು ಟೆನ್ ಪರ್ಸೆಂಟ್ ಸ್ವಲ್ಪ ಶಾಸಕರುಗಳು ಅದನ್ನು ಕೆಲವು ಜನ ಕೊಟ್ಟಿದ್ರೆ ಅವ್ರ ಕೆಲಸ ಯಾವುದು ಮಾಡ್ತಾ ಇಲ್ಲ. ಅದರಿಂದ ದಯಮಾಡಿ ಅಲ್ಲೂ ನಮಗೆ ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ ಶಾಸಕರಿಗೆ ಒಂದು ಮನವಿಯನ್ನ ಕಳಿಸ್ಬೇಕು ಕೊಡಬೇಕಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಬೀದಿ ಬದಿ ವ್ಯಾಪಾರಿಗೆ ಅವರಿಗೆ ಅವ್ರಿಗೇನೋ ದುಡ್ಡು ಕೊಡೋದು ಬೇಡಿ, ಅವರಿಗೆ ಒಂದು ಇದು ಕೊಡೋದು ಬೇಡಿ, ಅಷ್ಟು ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ಒಂದು ಆ ಬ್ಲಾಕ್ ಅಧ್ಯಕ್ಷರುಗಳಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ, ಅಲ್ಲಿ ನಮ್ಮ ಇರತಕ್ಕಂಥ ಮುಖಂಡರುಗಳಿಗೆ ಒಂದು ನಿಮ್ಮ ಕಡೆಯಿಂದ, ಕೆ ಪಿ ಸಿ ಅಧ್ಯಕ್ಷರ ಕಡೆಯಿಂದ, ನಮ್ಮ ಸೆಲ್ ಪರವಾಗಿ ಯಾರ್ಯಾರು ಬ್ಲಾಕ್ ಅಧ್ಯಕ್ಷರು ಬರ್ತಾರೋ, ಜಿಲ್ಲಾಧ್ಯಕ್ಷರು ಬರ್ತಾರೋ, ಅವ್ರ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ಮೇನು ನಮಗೆ ಈ ಚುನಾವಣೆಗೆ ಬೀದಿ ಬದಿ ವ್ಯಾಪಾರ ಅಲ್ಲಿನ ಡಿ ಸಿ ಸಿ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತು ಈ ಶಾಸಕರು ಶಾಸಕರ ಜೊತೆಗೂಡಿ ಟೌನ್ ಡೆಂಡಿ ಕಮಿಟಿ ಚುನಾವಣೆ ಆಗ್ಬೇಕು ಸರ್. ಅವಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷ ಬಲಪಡಿಸೋದು. ಯಾಕೆಂದ್ರೆ ಇವತ್ತು ನಾವು ವೀಕ ವಿಫಲ ಆಗದೆ ಎಲ್ಲಿ ಅಂದ್ರೆ, ನಾವು ಎಲ್ಲಿ ವಿಫಲ ಆದಾಗ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಡೇಂಜರ್ ಆಗ್ತದೆ. ಆದ್ರಿಂದ ಈ ಟೌನ್ ಡೆಂಡಿ ಕಮಿಟಿ ಚುನಾವಣೆಗೆ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಮತ್ತು ಇದನ್ನ ಎಲ್ಲ ಡಿ ಸಿ ಸಿ ಅಧ್ಯಕ್ಷರು, ಇಡೀ ಇರ್ತಕ್ಕಂಥ ಬೆಂಗಳೂರಿನ ಇಡೀ ರಾಜ್ಯದಲ್ಲಿ ಎಷ್ಟು ಡಿ ಸಿ ಸಿ ಅಧ್ಯಕ್ಷರಿದ್ದಾರೆ ಮತ್ತು ಶಾಸಕರಿದ್ದರಿಗೆ ಈ ಬೀದಿ ಬದಿ ವ್ಯಾಪಾರ ಟೌನ್ ಡೆಂಡಿ ಕಮಿಟಿ ಚುನಾವಣೆ ಮಾಡಬೇಕಾದ್ರೆ ಅವರ ಮುಖಾಂತರ ಚುನಾವಣೆ ಆಗಲಿ ಅಂತ ನಾನು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಇದಾದ ಮೇಲೆ ನಮ್ದು ಎಲ್ಲ ನಾನು ಇಷ್ಟು ಬೀದಿ ಬದಿ ವ್ಯಾಪಾರಿಗಳು ಇಪ್ಪತ್ತು ವರ್ಷದಿಂದ ಇವಾಗ ಇಪ್ಪತ್ತೊಂದು ವರ್ಷಕ್ಕೆ ನಾನು ಕಾಲಿಟ್ಟಿದ್ದೀನಿ ಬೀದಿ ಬದಿ ಸೇವೆ ಮಾಡಿಕೊಂಡು. ನಾನು ಬೀದಿ ಬದಿ ವ್ಯಾಪಾರಿಗಳ ಕೆಲವು ಜನ ಆರ್ ಎಸ್ ಎಸ್ ಜೊತೆ ಸೇರಿಸ್ಕೊಂಡಿದ್ದೆ. ಮೊನ್ನೆ ಬಂದು ಜಿ ಸಿ ಸಾಹೇಬ್ರ ಹತ್ರ ಕಂಪ್ಲೇಂಟ್ ಮಾಡಿದಿರ್ಬೋದು, ಮಾಡಿದ್ರು, ಕರೆದು ನಾನು ಕೇಳಿದೆ.
ಕೆಲವು ಜನ ಹೇಳ್ತಾ ಇದ್ರೆ ರಂಗಸ್ವಾಮಿ ಐದು ಸಾವಿರ ರೂಪಾಯಿ ತಗೊಂಡು ಪೋಸ್ಟ್ ಕೊಡ್ತಾರೆ. ನಾನು ಐದು ಸಾವಿರ ಅಲ್ಲ, ಐದು ಸಾವಿರ ತಗೊಂಡ್ರೆ ಅವತ್ತೇ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದೆ. ನನಗೆ ಅವಶ್ಯಕತೆ ಬೇಕಾಗಿಲ್ಲ. ಕೆಲವು ಜನ ಇರ್ತಾರೆ, ಊರ ಏನು ಕಾಲೇಳರು ಇರ್ತಾರೆ, ಮತ್ತೊಂದು ಇರ್ತಾರೆ. ಆದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಪಕ್ಷ ಸಂಘಟನೆ ಮಾಡಬೇಕು. ಆ ನಿಯತ್ತಾಗೆ ಒಂದು ಪಕ್ಷ ನನಗೊಂದು ಸ್ಥಾನ ಕೊಟ್ಟಿದೆ, ಪಕ್ಷಕ್ಕೆ ಯಾವತ್ತೂ ದ್ರೋಹ ಬಗ್ಗಿಬಾರ್ದು. ಅದರಿಂದ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರೇ ಬ್ಲಾಕ್ ಅಧ್ಯಕ್ಷರಾಗ್ಲಿ, ಯಾರೇ ಜಿಲ್ಲಾಧ್ಯಕ್ಷರಾಗ್ಲಿ, ಪೋಸ್ಟ್ ಕೊಡ್ತೀನಿ ಯಾರು ದುಡ್ಡು ತಗೋಬೇಡಿ. ಕೆಲವು ಜನ, ನಾನು ಸುಮಾರು ಹತ್ತರಿಂದ ಹದಿನೈದು ಜನನ್ನ ತೆಗೆದು ಬಿಸಾಕಿದ್ದೀನಿ. ನಮ್ಮ ಜೊತೆ ಇದ್ದಾರೆ, ಪೋಸ್ಟ್ ಕೊಡ್ತೀನಿ ಹತ್ತು ಸಾವಿರ ಐದು ಸಾವಿರ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ. ಅದರಿಂದ ಅಂಥವ್ರೆಲ್ಲರನ್ನೂ ನಾನು ತೆಗೆದು ಕಿತ್ತಾಕಿದ್ದೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಸ್ಥಾನದಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ ಅಧ್ಯಕ್ಷರು, ಆ ಸ್ಥಾನವನ್ನು ಉಳಿಸ್ಕೋಬೇಕು. ಆ ಸ್ಥಾನಕ್ಕೆ ನಾವು ನಮ್ಮ ಸರ್ಕಾರ ಕೊಟ್ಟಿದೆ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಂದು ಕಾಯ್ದೆ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ನಾವು ಮುಂದಿನ ದಿನದಲ್ಲಿ ಈ ಜನ ಸೇರ್ಸೋದು ನಮ್ದು, ಆಯವ್ಯಯ ನಿಮ್ದು ಸರ್. ಅವತ್ತು ಅಭಿಷೇಕ್ ದತ್ತರು ಅದೇ ಹೇಳಿದ್ದಾರೆ, ನಾವು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಬೆಂಗಳೂರು ನಗರದಲ್ಲಿ, ಸುಮಾರು ನೀವು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನಾವು ಸೇರಿಸ್ತೀವಿ, ಆಯವ್ಯಯ ನಿಮ್ದು, ಜನ ನಮ್ದು. ಓಕೆನಾ ಅಧ್ಯಕ್ಷ ಬೀದಿ ವ್ಯಾಪಾರಿಗಳೇ? ಈ ಕಾರ್ಯಕ್ರಮಕ್ಕೆ ಮಾರ್ಚ್ ತಿಂಗಳಲ್ಲಿ ಮಾಡಬೇಕು, ಏಪ್ರಿಲ್ ತಿಂಗಳಲ್ಲಿ ಮಾಡಬೇಕು, ಇದು ನೀವೊಂದು ಡೇಟ್ ಫಿಕ್ಸ್ ಮಾಡಿ. ಸಿ ಎಂ ಮುಖ್ಯಮಂತ್ರಿಯವರು, ಅಧ್ಯಕ್ಷರು, ಕೆ ಪಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧೀಜಿಯವ್ರನ್ನ ಕರೆಸಬೇಕು. ಈ ಕಾರ್ಯಕ್ರಮ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಇಡೀ ಭಾರತ ದೇಶಕ್ಕೆ ಒಂದು ಮೆಸೇಜ್ ಹೋಗ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಬೀದಿ ಬದಿ ವ್ಯಾಪಾರ ಡಾಕ್ಟರ್ ಮನಮೋಹನ್ ಸಿಂಗ್ ತರದ ಕಾಯ್ದೆಯನ್ನ ಅದನ್ನ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ಆ ದಿವಸ ಆಯವ್ಯಯ ನಿಮ್ದು, ಜನ ನಮ್ದು ಸರ್. ಬೀದಿ ಬದಿ ವ್ಯಾಪಾರ ತಿಳಿಸ್ತಾ ನನಗೆ ಅವಕಾಶ ಕೊಟ್ಟಂತ ಈ ಬೀದಿ ಬದಿ ವ್ಯಾಪಾರಿಗಳಿಗೆ. ಮತ್ತು ಇನ್ನೊಂದು ಹೇಳಕತ್ತೀನಿ, ಪೊಲೀಸ್ನವರು ಸ್ವಲ್ಪ ಅವಳಿ ಜಾಸ್ತಿ ಆಗಿದೆ ಸರ್, ಅಧಿಕಾರಿಗಳ ಅವಳಿ ಜಾಸ್ತಿ ಆಗಿದೆ. ಅದು ನಾನು ಸುಮಾರು ಕಡೆ ಇವಾಗ ಎಲ್ಲ ಕಡೆಯಲ್ಲೂ ಹೋಗಿ ಲೆಟರ್ಗಳನ್ನ ಕೊಟ್ಟಿದ್ದೀನಿ, ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಪಾಪ ಅವತ್ತವತ್ತ ಜೀವನ ಮಾಡೋಂಥ ಎಷ್ಟೋ ಜನ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೇ ಅವ್ರನ್ನ ತೆರವುಗೊಳಿಸಿದಾಗ ಬಹಳ ತೊಂದರೆ ಆಗುತ್ತೆ. ನೀವು ನಮ್ಮ ಗೃಹ ಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್ ಅವರಿಗೆ ಒಂದು ಮನವಿಯನ್ನು ಮಾಡಿ, ಟೌನ್ ವೆಂಡಿಂಗ್ ಕಮಿಟಿ ಅವ್ರಿಗೆ ಮಾರ್ಕೆಟ್ ವಲಯ ಅಭಿವೃದ್ಧಿ ಪಡಿಸುವವರೆಗೂ ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಬಾರ್ದು ಅಂತ ನಿಮ್ಮ ಕಡೆಯಿಂದ, ಸರ್ಕಾರದಿಂದ, ಕಾಂಗ್ರೆಸ್ ಪಕ್ಷಗಳಿಂದ ಒಂದು ಮನವಿಯನ್ನ ಹೋಗ್ಲಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಅದೇ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಗಾಡಿಯನ್ನ ಮಾನ್ಯ ಉಪಮುಖ್ಯಮಂತ್ರಿ ಕೆ ಪಿ ಸಿ ಅಧ್ಯಕ್ಷರು, ನಾವು ಅದು ಹೇಳಿದಾಗ ಹತ್ತು ಸಾವಿರ ಗಾಡಿ ಕೊಡಿ ಅಂತ ಹೇಳಿದೋ, ಏಳು ಸಾವಿರ ಅದು ಮಂಜೂರು ಮಾಡಿ ನಾಲ್ಕು ಸಾವಿರದ ಐನೂರನ್ನ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬಂದಿದೆ. ಬೆಂಗಳೂರು ನಗರದವರಿಗೆ ಸಂಚಾರಿ ವ್ಯಾಪಾರಿ, ತರಕಾರಿ ಮಾರೋರಿಗೆ, ಹಣ್ಣು ಮಾಡೋರಿಗೆ, ಫುಡ್ ಮಾಡೋರಿಗೆ ಆ ಗಾಡಿ ಮತ್ತು I D card ಒಟ್ಟಿಗೆ ಬಿಡುಗಡೆ ಮಾಡೋಣ ಅಂತ ಹೇಳಿದರೆ ಅವತ್ತು ಅವತ್ತೇ ಮಾಡ್ಬೋದು, ಇಲ್ಲ ಇನ್ನು ಮುಂದಿನ ದಿವಸ ಮಾಡ್ಬೋದು. ಸುಮಾರು ದೊಡ್ಡ ಕಾರ್ಯಕ್ರಮಕ್ಕೆ ಇವತ್ತು ಕರೆದಿರೋ ಮಾತ್ರ ಬೆಂಗಳೂರು ನಗರದವರು, ನಾನು ಹೊರದ ಜಿಲ್ಲೆಯವರು ಒಬ್ಬರನ್ನೂ ಕರೆದಿಲ್ಲ. ಆ ಕಾರ್ಯಕ್ರಮನ ಸಂಪೂರ್ಣವಾಗಿ ನಮ್ಮ ಅಧ್ಯಕ್ಷರಿಗೆ, ಇದು ನಮಗಲ್ಲ, ನಮ್ಮ ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗೆ, ನಮ್ಮ ಕಾರ್ಯದರ್ಶಿಗೆ ಆ ನಾವು ಏನು ಮುನ್ನೂರ ಅರವತ್ತೈದು ದಿನ ನಾವು ದುಡ್ಡು ತಿಂತೀವಲ್ಲ, ಅವತ್ತು ನೀವು ತೋರಿಸ್ಬೇಕು ಬೀದಿ ಬದಿ ವ್ಯಾಪಾರಿಗಳು. ಓಕೆನಾ?
ನೀವು ಕೈ ನೀವು ಸಾಧನೆ ಮಾಡಬೇಕು, ನನ್ನ ಸಾಧನೆ ಅಲ್ಲ. ನಿಮ್ಗೆ ಅನುಕೂಲ ಆಗಬೇಕು, ಅಭಿವೃದ್ಧಿ ಆಗಬೇಕು. ನೀವು ಇವತ್ತು ಬೀದಿ ಬದಿ ವ್ಯಾಪಾರ ದಿನಾಚರಣೆ ಸುಮ್ಮನೆ ಇದು ಇಲ್ಲಿ ಏನು ಉದ್ಘಾಟನೆ ಮಾಡಿ ದೀಪ ಹಚ್ಚೋಗೋದಂತ ಕೆಲಸ ಅಲ್ಲ. ಈ ಬಹುಶಃ ನಿಮಗೂ ಅಭಿವೃದ್ಧಿಗೋಸ್ಕರ, ನಿಮ್ಮ ಏಳಿಗೋಸ್ಕರ. ಇವತ್ತು ನಾವು ಇರ್ತೀವೋ ಭೂಮಿ ಮೇಲೆ ಇರೋದು ಗೊತ್ತಿಲ್ಲ. ನಾನು ಸುಮಾರು ಇಪ್ಪತ್ತು ವರ್ಷದ ಸಂಘಟನೆಗಳನ್ನ ಕಟ್ಟಿಕೊಂಡು ಇವತ್ತು ನಾನೇ ನಲವತ್ತು ಐವತ್ತು ಲಕ್ಷ ಸಾಲಗಾರ ಮಾಡಿ ಸಾಲವನ್ನು ನಾನು ಯಾರ ಹತ್ರ ಕೈ ಚಾಚಿಲ್ಲ. ಯಾಕೆ ಹೇಳ್ತೀರಿ? ಸಂಘಟನೆ ಮಾಡೋದು ಸುಮ್ಮನೆ ಅಲ್ಲ. ಒಂದು ಕಡೆ ಕಾಲು ಎಳೀತದೆ, ಒಂದು ಕಾಲು ಕಡೆ ಹೋಗ್ತಾ ಇರ್ತದೆ. ಸಂಘಟನೆ ಮಾಡ್ಬೇಕಂದ್ರೆ ಸೃಷ್ಟಿಲಿ ನಾವು ಮುಂದೆ ಹೋಗ್ತಾ ಇರಬೇಕು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಈ ಕಮಿಟಿ ಒಳಗಡೆ ಒಬ್ಬ ಇದ್ದೀನಿ, ನಾನು ಸ್ಟ್ರೀಟ್ ವೆಂಡರ್ ಕರ್ನಾಟಕದಲ್ಲಿ ತಗೊಂಡಿದ್ದಾರೆ, ನನಗೆ ಹೆಮ್ಮೆ ಅನ್ನಿಸ್ತದೆ. ಇವತ್ತು ತಮಿಳ್ನಾಡಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು, ನನ್ನನ್ನು ಅಲ್ಲಿ ಸ್ಟ್ರೀಟ್ ವೆಂಡರ್ ಕರೆದು ಅಧ್ಯಕ್ಷರೇ ನೀವು ನಿಮ್ಮ ಕರ್ನಾಟಕದಲ್ಲಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಅಲ್ಲೂ I S ಕೊಡಿ ಅಂತ ಹೇಳಿ ಸುಮಾರು ಕಡೆ ನಮ್ಮನ್ನು ಆಹ್ವಾನ ಮಾಡಿದ್ದಾರೆ. ನನಗೆ ಹೆಮ್ಮೆ ಅನ್ನಿಸ್ತದೆ. ಯಾಕೆಂದ್ರೆ ಅಸಂಘಟಿತ ಕಾರ್ಮಿಕರ ವಿಭಾಗದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಅರಬಿ ಸಿಂಗ್ ಇದ್ದಾಗ ನನಗೆ ಆ ಪಟ್ಟ ಬಂತು. ನಾನು ಬೇಡ ಸರ್, ನನಗೆ ಸಾಕು ಬೀದಿ ಬದಿ ವ್ಯಾಪಾರಿ, ನನಗೆ ಒಂದೇ ಸಾಕು ಅಂತೇಳಿ ಅವತ್ತು ಉಪಾಧ್ಯಕ್ಷರು ತಗೊಂಡೆ. ಇದು ಒಲಬಂದ ಭಾಗ್ಯ. ನಾನು ಯಾರೂ ಸಹಿತ ನಾನು ಕೇಳಿಲ್ಲ. ಅಧ್ಯಕ್ಷರು ಅಭಿಷೇಕ್ ದತ್ ಅವರು ನನ್ನ ಸಂಘಟನೆ ನೋಡಿ, ಜನಸಂಖ್ಯೆ ನೋಡಿ ಇವತ್ತು ಕರೆದ ಒಂದು ಲಕ್ಷದ ಎಂಬತ್ತು ಸಾವಿರ ಜನ ನಮ್ಮ ಒಕ್ಕೂಟದಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನನಗೆ ಹೆಮ್ಮೆ ಇದೆ, ಅದೇ ಸಾಕು. ದುಡ್ಡು ಹೋಗುತ್ತೆ ಬರುತ್ತೆ, ದುಡ್ಡು ಮುಖ್ಯ ಅಲ್ಲ, ಜನ ಮೇನು. ಜನದಲ್ಲಿ ನಾವು ಏನು ಇವತ್ತು ಇವತ್ತು ಲಕ್ಷಗಟ್ಟಲೆ ವ್ಯಾಪಾರ ನೆಮ್ಮದಿ ವ್ಯಾಪಾರ ಮಾಡ್ತಿರಲ್ಲ, ಕೆಲವು ಭಾಗದಲ್ಲಿ ನಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ ಅದೇ ಸಾಕು ನನಗೆ. ಆದರೆ ಇಷ್ಟು ನನಗೆ ಹೇಳುತ್ತಾ ನಾನು ಕಾರ್ಯದರ್ಶಿಗಳಿಗೊಂದು ಮನವಿ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೆ, ಬ್ಲಾಕ್ ಅಧ್ಯಕ್ಷರುಗಳಿಗೆ ನಮಗೆ ಒಂದು ಗೌರವ ಕೊಡಿ ಅಂತ ಹೇಳಿ ಆ ಭಾಗದಲ್ಲಿ ನೀವು ಎಲ್ಲೇ ಕರೆದ್ರು ಕೇಳಿ, ನಿಮ್ದು ಎಲ್ಲಿ ಕಮಿಟಿ ತೋರ್ಸ್ರಪ್ಪ, ನಾವು ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ. ಬ್ಲಾಕ್ ಮಟ್ಟದಲ್ಲಿ ತೋರಿಸ್ಬೇಕಾ ತೋರಿಸ್ತೀವಿ, ಜಿಲ್ಲಾ ಮಟ್ಟದಲ್ಲಿ ತೋರಿಸ್ಬೇಕಾ ತೋರಿಸ್ತೀವಿ. ನೀವು ನಮ್ಮ ಹತ್ರ ಕೆಲಸ ತಗೊಳ್ಳಿ, ಆದರೂ ನಮಗೂ ಕೆಲಸ ಮಾಡಿಕೊಡಿ. ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಇವು ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ಒಂದು ಆಹ್ವಾನ ಮಾಡಿಕೊಡಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದ ಡಿ ಕೆ ಶಿವಕುಮಾರ್ ಜಿಯವರು, ಅದೇ ರೀತಿ ನಮ್ಮ ಕಾರ್ಯದರ್ಶಿಯಾಗಿರ್ತಕ್ಕಂಥ ಜಿ ಸಿ ಚಂದ್ರಶೇಖರ್ ವೇದಿಕೆ ಮೇಲೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ನನಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತು. ಆದರೆ ನಿಮಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಒಳ್ಳೆ ಕೆಲಸ ಮಾಡಿ, ಕೆಟ್ಟ ಕೆಲಸ ಯಾರು ಮಾಡಬೇಡಿ. ನಿಮ್ಗಾದರೆ ಕೈ ಜೋಡಿಸಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಇದು ಸಾಯೋರು ಯಾರು ಹೊತ್ಕೊಂಡು ಹೋಗೋದಿಲ್ಲ. ನನಗೆ ಯಾಕೆ ಅಂದರೆ ನಮ್ಮ ತ ತಂದೆ ತಾಯಿ ಹೇಳ್ಕೊಟ್ಟಿರೋದು ಕೈ ಬಾಯಿ ಇವೆರಡು ಚೆನ್ನಾಗಿದ್ರೆ ಜೀವನದಲ್ಲಿ ಎಲ್ಲಿ ಬೇಕಾದ್ರೂ ಮುಂದೆ ಹೋಗ್ಬೋದು, ಇವೆರಡು ಚೆನ್ನಾಗಿಲ್ಲ ಜೀವನದಲ್ಲಿ ಎಲ್ಲೂ ಮುಂದೆ ಹೋಗಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಿಮಗೂ ನಾನು ಒಂದು ಮನವಿ ಮಾಡ್ಕೊಡ್ತಾ ಇದ್ದೀನಿ, ಜೀವನದಲ್ಲಿ ಇದು ಯಾರು ಇಟ್ಕೊಂಡು ಬರ್ತೀರೋ ಅವತ್ತು ನೀವು ಲೀಡರ್ ಆಗ್ತೀರಾ. ನಾನು ಒಬ್ಬನೇ ಪರ್ಮನೆಂಟ್ ಲೀಡರ್ ಏನಲ್ಲ, ಆದರೆ ಜೀವನ ನಮ್ಮ ಹಣೆ ಬರಲಿ ಎಷ್ಟು ದಿನ ಬರೆದಿರ್ತದೋ ಅಷ್ಟು ದಿನ ಮಾತ್ರ ಸಾಧ್ಯ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂಥ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳಿ ನಾನು ಮ ವಿರಾಮವನ್ನು ಮಾಡ್ತಾ ಇದ್ದೀನಿ. ಬೀದಿ ಬದಿ ವ್ಯಾಪಾರಿಗಳು ಒಂದು ಜಿಲ್ಲೆಯಿಂದ ಇಬ್ಬಿಬ್ಬರು ತಗೊಂಡಿದ್ದೀವಿ ಸರ್. ಯಾಕೆಂದ್ರೆ ಅವರು ಫಲಾನುಭವಿಗಳ ಸಭೆ, ಅವರು ಒಂದ್ ನಿಮಿಷ ಊಟ ಇದೆ, ಊಟ.